ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನಮ್ಮ ಸಂವಿಧಾನದಲ್ಲಿ ನಮ್ಮ ಕಾನೂನುಗಳು ಬದಲಾಗಬೇಕು ಅನ್ನೋದು ಇದೇ ಉದ್ದೇಶಕ್ಕೆ. ಉದಾಹರಣೆಗೆ ದರ್ಶನ್ ನನಗೆ ಕಾಲು ಆಪ್ರೇಷನ್ ಆಗಬೇಕು, ಲಕ್ವ ಹೊಡೆಯುತ್ತೆ, ಇನ್ನೊಂದು ಹೊಡೆಯುತ್ತೆ ಅಂತ ಬೇಲ್ ತೊಗೊಂಡಂಥ, ಮೆಡಿಕಲ್ ಬೇಲ್ ತೊಗೊಂಡಂಥ ದರ್ಶನ್ ಇವತ್ತವರೆಗೂ ಕಾಲಲ್ಲಿ ಆಪ್ರೇಷನ್ ಆಗಿಲ್ಲ. ಸೊ ಇವರು ಕಾನೂನಿಗೆ ಮೋಸ ಮಾಡ್ತಾರ ಅಥವಾ ಕಾನೂನಿಗೆ ಮರೆ ಮಾಚ್ತಾರ, ಇದೆಲ್ಲ ಗೊತ್ತಿಲ್ಲ. ಒಬ್ಬ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಅಥವಾ ಒಬ್ಬ ನಾಯಕ ನಟನಾಗೋ ಕಾರಣಕ್ಕೆ ಕಾನೂನುಗಳು ಸಡಿಲ ಆಗುತ್ತಾ ಗೊತ್ತಿಲ್ಲ. ಇದು ಯಾರ ಪೀಠದಲ್ಲಿ ಬಂದಿತ್ತು ಅಂದರೆ, ಯಾರಪ್ಪ ಅವರು ತುಂಬ ಒಳ್ಳೊಳ್ಳೆ ಜಡ್ಜ್ಮೆಂಟ್ಗಳನ್ನ ಕೊಟ್ಟಂಥ ಒಬ್ಬ ಕರ್ನಾಟಕದ ಹೈಕೋರ್ಟ್ ಚೀಫ್ ಜಸ್ಟಿಸ್, ಅವ್ರ ಹೆಸರು ವಿಶ್ವಜಿತ್ ಶೆಟ್ಟಿ ಅವರ ಪೀಠದಲ್ಲಿತ್ತು. ಬಟ್ ಏನಕ್ಕೆ ಈ ರೀತಿ ತೀರ್ಪು ಬಂತು ಗೊತ್ತಿಲ್ಲ. ನ್ಯೂನ್ಯತೆಗಳೇನೇನೋ ಇರ್ಬೋದು, ನನಗೆ ಗೊತ್ತಿಲ್ಲ. ಅಥವಾ ಅವ್ರು ತಪ್ಪು ಮಾಡಿಲ್ದೇನೆ ಇರ್ಬೋದು ದರ್ಶನ್, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ಇದನ್ನು ಸಾಮಾನ್ಯವಾಗಿ ನಾವು ನೋಡಿದಂಥ ಸಂದರ್ಭದಲ್ಲಿ ಈ ಒಂದು ತೀರ್ಪು ಮುಂದಿನ ಪೀಳಿಗೆಗೂ ಆಗುತ್ತೆ. ಸೊ ಕೊಲೆ ಮಾಡಿ ಇದು ಮಾಡಿದವನಿಗೆ ಇಮಿಡಿಯೇಟಾಗಿ ಯಾವುದೋ ಒಂದು ರೆಗ್ಯುಲರ್ ಬೇಲೋ ಅಥವಾ ಇನ್ನೊಂದೋ ಮತ್ತೊಂದೋ ಮಗದೊಂದೋ. ನಾನು ಹೇಳೋದು ಇಲ್ಲಿ ದರ್ಶನ್ಗಾಗಲಿ ನಮಗಾಗಲಿ ಏನಿಲ್ಲ. ಬಟ್ ದರ್ಶನ್ ಈಗ ಅದು ಬೇಲ್ ತೊಗೊಂಡ್ಮೇಲೆ ಅದು ಸ್ಯಾಟಿಸ್ಫೈ ಆಗಬೇಕಲ್ಲ, ಸೊ ಆಗಿಲ್ಲ ಒಂದು. ಆಮೇಲೆ ಕೋರ್ಟು ಇದನ್ನ ಯಾಕೆ ಮಾನಿಟ್ರ್ ಮಾಡ್ತಾ ಇಲ್ಲ ವಿಶ್ವಜಿತ್ ಶೆಟ್ಟಿ ಪೀಠ ಅವರು, ನಮಗೆ ಗೊತ್ತಿಲ್ಲ. ಸೊ ನಾನು ಹೇಳೋದು ಇದನ್ನೇ ಸ್ನೇಹಿತರೆ, ಅವನು ದೊಡ್ಡವನಾಗಿರಲಿ, ಅವನು ಏನೋ ಹೀರೋ ಆಗಿರಲಿ, ಇನ್ನೊಬ್ಬ ಆಗಿರಲಿ, ಮತ್ತೊಂದಾಗಿರಲಿ, it's not a matter, we are not bothered. But ಕೋರ್ಟ್ಗೆ ಮರೆ ಮಾಚಿದ್ದಾರೆ, ಸಮಾಜಕ್ಕೆ ಮರೆ ಮಾಚಿದ್ದಾರೆ. ಅವ್ರನ್ನ ಸಪೋರ್ಟ್ ಮಾಡೋ ಅಂಥ ಒಂದು ಸಮಾಜ. ಈಗ ಅವರಿಂದ ಕೊಲೆ ಆದಂಥ ರೇಣುಕಾ ಸ್ವಾಮಿ ಕತೆ ಏನು, ಅವ್ರು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಇನ್ನೂ ಟ್ರಯಲ್ ಶುರು ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಾನು ಹೇಳೋದು, ಈ ರೀತಿ ತೀರ್ಪುಗಳು ಬಂದಾಗ ಬೇಲೆ ಕೊಡಬಾರ್ದು. ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನ ಮಾನಿಟ್ರ್ ಮಾಡಬೇಕು. ಯಾವುದೂ ಇಲ್ಲದೆ ಏನೂ ಇಲ್ಲದೆ ಹೇಗೆ ಅನ್ನೋದು ಗೊತ್ತಿಲ್ಲ. ಸೊ ದರ್ಶನ್ ಸಮಾಜಕ್ಕೆ ಮೋಸ ಮಾಡಿದಾನೋ ಅಥವಾ ಇನ್ನೊಂದು ಮಾಡಿದಾನೋ ನಮಗಂತೂ ಗೊತ್ತಿಲ್ಲ, ಅಥವಾ ಯಾಕೆ ಆಪ್ರೇಷನ್ ಮಾಡಿಸ್ಕೊಂಡಿಲ್ವೋ ಗೊತ್ತಿಲ್ಲ. ಸೊ ತಗೊಂಡ್ಮೇಲೆ ಅದನ್ನು ನ್ಯಾಯ ರೀತಿಲಿ ಇದು ಮಾಡಬೇಕು, ಇಲ್ಲ ಕೋರ್ಟು ಅದನ್ನು ಮಾನಿಟ್ರ್ ಮಾಡಬೇಕು. ಸೊ ಈ ಥರ ಇರೋರನ್ನ ಸಪೋರ್ಟ್ ಮಾಡೋಕ್ಕೂ ಒಂದು ವರ್ಗ. ಸೊ ಏನು ಎತ್ತ ನಮಗೆ ಗೊತ್ತಿಲ್ಲ. ಆದಷ್ಟು ಇದು ಕೋರ್ಟಲ್ಲಿರೋದ್ರಿಂದ ಕೋರ್ಟು ಮಾನಿಟ್ರ್ ಮಾಡಬೇಕು. ಅಕಸ್ಮಾತ್ ಅವರು ನಾಟಕನೇ ಆಡ್ತಿದ್ರೆ ದರ್ಶನ್ ಮತ್ತೆ ಒಳಗಾಕ್ಬೇಕು, ಮತ್ತೆ ಬೇಲ್ ಕ್ಯಾನ್ಸಲ್ ಮಾಡಬೇಕು. ಸೊ ಈ ಒಂದು ನಾನು ಏನು ಹೇಳೋದು ಇಷ್ಟೇ, ನನಗೆ ದರ್ಶನ್ ಆಗಲಿ ಇನ್ನೊಬ್ರಾಗಲಿ not matter. ಈಗ ಉದಾಹರಣೆಗೆ ನಮ್ಮ ಪ್ರಜ್ವಲ್ ರೇವಣ್ಣಂದು ಪ್ರಕರಣ ಬಂತು, ಏನು SIT ಮಾಡಿದ ಕತೆ ಏನು, ಸುಪ್ರೀಂ ಕೋರ್ಟಲ್ಲಿ ಹೋಗಿ ಅಲ್ಲಿ ಇವ್ರ ಮೇಲೆ, ಇವ್ರ ಕುಟುಂಬದ ಮೇಲೆ ಇದೇ ಸರ್ಕಾರ ಏನೋ ಕೇಸ್ ಇದು ಮಾಡ್ತು. ಬಟ್ ಸುಪ್ರೀಂ ಕೋರ್ಟಲ್ಲಿ ಛೀಮಾರಿ ಹಾಕಿ ಕಳಿಸಿದೆ, ಇರಲಿ, ಅದು ಕೋರ್ಟಲ್ಲಿದೆ. ಸೊ ಒಂದು ಕೇಸ್ಗೆ ಈ ರೀತಿ, ಒಂದು ಕೇಸ್ಗೆ ಈ ರೀತಿ. ನಮ್ಮ ಸಂವಿಧಾನದಲ್ಲಿ ಕಾನೂನುಗಳು ಬಲಿಷ್ಠ ಆಗಬೇಕು. ಅವ್ನು ಮಾಡಿದಾನ, ಇದಕ್ಕಿದೆ ಇದು. ಅಲ್ಲೇ ನೀವು ಬ್ರ್ಯಾಕೆಟಲ್ಲಿ ಹಾಕ್ಬಿಟ್ಟು ಇದು ಮಾಡಿ, ಈಗ ದರ್ಶನ್ಗೊಂದು ರೀತಿ, ಅವನಿಗೊಂದು ರೀತಿ, ಪ್ರಜ್ವಲ್ ಅವ್ರಿಗೊಂದು ರೀತಿ ಅಂದರೆ ಯಾವ ಲೆಕ್ಕ? ಸೊ ಇದು ಎಲ್ಲ ಇದಾಗಬೇಕು. ಆಮೇಲೆ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಬೇಲ್ ಕೊಟ್ಟು ಅದು ನಮಗೆ ಗೊತ್ತಿಲ್ಲ ಏನು ಎತ್ತ, ಯಾಕೆಂದ್ರೆ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯ. ನೀವೆಲ್ಲಾನು ಪಬ್ಲಿಕ್ ಡೊಮೈನಲ್ಲಿ ಇಡಿ. ಪಬ್ಲಿಕ್ ಡೊಮೈನಲ್ಲಿ ಇಟ್ಟಾಗ ದರ್ಶನ್ ಕೇಸು ಎಲ್ರಿಗೂ ಗೊತ್ತಾಗುತ್ತೆ, ಇನ್ನೊಂದು ಕೇಸು ಎಲ್ರಿಗೂ ಗೊತ್ತಾಗುತ್ತೆ. ಸೊ ಇದೆಲ್ಲದಕ್ಕೂ ಮೀರಿ ದರ್ಶನ್ ತಪ್ಪು ಮಾಡೇ ಇದ್ರೆ ಅಥವಾ ಅವ್ನು ಕೊಲೆನೇ ಮಾಡಿದರೆ ಅವ್ನು ಇಲ್ಲಿ ಮರೆ ಮಾಚ್ಬೋದು, ಕಾನೂನಿಗೆ ಮರೆ ಮಾಚ್ಬೋದು, ಮೇಲ್ಗಡೆ ಇರೋನಿಗೆ ಮರೆ ಮಾಚೋಕ್ಕಾಗಲ್ಲ. ಆ್ಯಂಡ್ then ನಾನು ಹೇಳೋದು ಇಷ್ಟೇ, ನಮ್ಮ ಸಮಾಜದಲ್ಲಿ ದಯವಿಟ್ಟು ಈ ಥರ ಆ್ಯಟಿಟ್ಯೂಡ್ ಇರೋರ್ನ, ಈ ರೀತಿ ಇರೋರ್ನ ಅವರು ಸ್ಕ್ರೀನ್ ಮೇಲೆ ಇರೋ ಆಗಿದ್ದ ತಕ್ಷಣ ನಿಜ ಜೀವನದಲ್ಲೂ ಇರೋ ಆಗಿರಲೇಬೇಕು ಅನ್ನೋದೇನಿಲ್ಲ. ಸೊ ಸಮಾಜ ಬಹಿಷ್ಕಾರ ಹಾಕ್ಬೇಕು ಇಂಥವ್ರಿಗೆ. ಸೊ ಇವತ್ತು ಆ ಕುಟುಂಬ ಅಂದರೆ ರೇಣುಕಾಸ್ವಾಮಿ ಕುಟುಂಬ ಎಷ್ಟು ವ್ಯಥೆ ಪಡ್ತಿದೆ ಗೊತ್ತಿಲ್ಲ. ಹಂಗನ್ಬಿಟ್ಟು ರೇಣುಕಾಸ್ವಾಮಿ ಅದು ಮಾಡಿದಾನೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಇನ್ನೂ ಕೇಸ್ಗಳಿದೆ. ಈ ನಡುವೆ ಈ ರೀತಿ ಬೆಳವಣಿಗೆಗಳು ಸರಿ ಇಲ್ಲ. ಸೊ ಕಾನೂನುಗಳು ಗಟ್ಟಿ ಆಗಬೇಕು. ಸೊ ಈಗ ಒಂದೊಂದಾಗಿ ಒಂದೊಂದಾಗಿ ದರ್ಶನ್ಗೆ ಸಡಿಲ ಆಗ್ತಾ ಇದೆ. ಕೇಸ್ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಸೂಪರ್ ಕಾಪ್ಗಳು ಮಿಸ್ಟರ್ DCP Girish ಅವರು, ಮಿಸ್ಟರ್ ACP Chandan Nayak, SI Girish Nayak ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಅಥವಾ ಸರ್ಕಾರದಿಂದ ಸಪೋರ್ಟ್ ಸಿಗ್ತಾ ಇಲ್ವೋ ಗೊತ್ತಿಲ್ಲ. ಆ ರೀತಿ ಏನಾರ ಇದ್ದರೆ ಅವ್ರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ, because ಈ they are the part of the ರಾಜ್ಯ ಸರ್ಕಾರ, ಅವರು they are the part of government. ಏನೋ ಬೇರೆ ರೀತಿ ಹೇಳಿ ಅವ್ರ ತಂದೆ ತಾಯಿನೇ ಕೇಸ್ ನಡೆಸೋ ರೀತಿನೂ ನಮ್ಮ ಸಮಾಜದಲ್ಲಿ ತುಂಬ ಒಳ್ಳೆಯವರು ಇದ್ದಾರೆ. ಸೊ ತಪ್ಪೇ ಆಗಿದ್ರೆ ಸೊ ಅವಾಗ ದರ್ಶನ್ಗೆ ಶಿಕ್ಷೆ ಆಗೋದು ಖಚಿತ, ನಿಶ್ಚಿತ, ಉಚಿತ. ಸೊ ನೋಡಿ, ಯೋಚನೆ ಮಾಡಿ. ನಾನು ಹೇಳೋದಿಷ್ಟೇ, ನಮ್ಮ ಸಮಾಜದಲ್ಲಿ ಯಾವ್ಯಾವ ರೀತಿ ಏನೇನಾಗುತ್ತೆ, ಏನು ಮಾಡಿದ್ರು ಒಪ್ಕೊಬಿಡು. ಅದಕ್ಕೂ ಮಿಗಿಲಾಗಿ ನಮ್ಮ ಸಂವಿಧಾನ ಬಲಿಷ್ಠ ಆಗಬೇಕು, ಕಾನೂನುಗಳು ಬಲಿಷ್ಠ ಆಗಬೇಕು. ಸೊ ಅಲ್ಲ ರೀ, 3000 4000 ಪುಟ ಇರೋವಂಥ ಒಂದು ಚಾರ್ಜ್ ಶೀಟಲ್ಲಿ ಏನೂ ಇಲ್ಲ, ಇದ್ದಕ್ಕಿದ್ದಂಗೆ ಬೇಲ್ ಕೊಟ್ಬಿಡ್ತಾರೆ ಅಂದರೆ ಅದು ನಂಬೋದಕ್ಕೆ ಅಸಾಧ್ಯ. ಸೊ ನೋಡೋಣ ಮುಂದೆ ಏನಾಗುತ್ತೆ, ದರ್ಶನಕ್ಕೆ ಶಿಕ್ಷೆ ಆಗುತ್ತೋ ಆಗಲ್ವೋ ಅಥವಾ ಏನು ಎತ್ತ, ಎಲ್ಲವನ್ನು ಆ್ಯಸ್ ಯೂಶುವಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮಸ್ಕಾರ.